ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿತನಾದರದಿ ಕೇಳುವುದು. ಶ್ರೀರಮಣ ನಿಜ ಭಕ್ತರೆನಿಸುವ ವಾರಿಜಾಸನ ಮುಖ್ಯ ನಿರ್ಜರ ತಾರತಮ್ಯವ ಪೇಳ್ಪೆ ಸಂಕ್ಷೇಪದಲ್ಲಿ ಗುರುಬಲದಿ.
ವೃಂದಾರಕ ವೃಂದ ಸುವಂದಿತ ವಂದೇ ಆನಂದ ತೀರ್ಥ ಪರಾನಂದ ವರದ ಆನಂದ ಮುಕುಂದ ಅರವಿಂದ ನಯನ ಆನಂದ ತೀರ್ಥ ಪರಾನಂದ ವರದ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತ ಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತ ಸಾರ ಅವರೋಹಣ ತಾರತಮ್ಯ ಸಂಧಿ ಪೀಠಿಕೆ ಸಂಧಿ ಸೂಚನೆ ಪದ್ಯ. ಶ್ರೀರಮಣ ನಿಜ ಭಕ್ತರೆನಿಸುವ ವಾರಿಜಾಸನ ಮುಖ್ಯ ನಿರ್ಜರ ತಾರತಮ್ಯವ ಪೇಳ್ವೆ ಸಂಕ್ಷೇಪದಲ್ಲಿ ಗುರುಬಲದಿ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಚಾರ್ಯರು ಅವರೋಹಣ ತಾರತಮ್ಯ ಸಂಧಿಯನ್ನು ಸಂಧಿ ಸೂಚನೆಯಿಂದ ಪ್ರಾರಂಭ ಮಾಡ್ತಾರೆ. ಶ್ರೀ ಪರಮಾತ್ಮನ ಭಕ್ತರಾದ ಬ್ರಹ್ಮದೇವರಿಂದ ಆರಂಭ ಮಾಡಿ ಮಾನುಷೋತ್ತಮರ ಪರ್ಯಂತ ತಾರತಮ್ಯವನ್ನು ತಮ್ಮ ಗುರುಗಳ ಅನುಗ್ರಹ ಬಲದಿಂದ ಸಂಕ್ಷೇಪವಾಗಿ ಈ ಸಂಧಿಯಲ್ಲಿ ಹೇಳ್ತಾರೆ ಅಂತ ಸಂಧಿ ಸೂಚನೆಯಲ್ಲಿ ಹೇಳಿ ಶ್ರೀ ಪರಮಾತ್ಮನಿಂದ ಆರಂಭ ಮಾಡಿ ಇಂದ್ರಕಾಮರ ಪರ್ಯಂತ ತಾರತಮ್ಯವನ್ನು ಹೇಳ್ತಾರೆ. ತಾರತಮ್ಯ ಜ್ಞಾನದಿಂದ ಆತ್ಮೋನ್ನತಿಯಾಗ್ತದೆ, ಮೋಕ್ಷ ಪ್ರಾಪ್ತಿಯಾಗ್ತದೆ, ಸಂಸಾರ ಸಮುದ್ರದ ಶೋಷಣೆ ಆಗ್ತದೆ. ಅಂದರೆ ಕರ್ಮ ಬಂಧನದಿಂದ ನಿವೃತ್ತಿ ಮತ್ತು ವೈರಾಗ್ಯಗಳ ಪ್ರಾಪ್ತಿ ಉಂಟಾಗ್ತವೆ. ಜ್ಞಾನ ಭಕ್ತಿ ಈ ಕಾರಣದಿಂದ ಪಂಚಭೇದ ತಾರತಮ್ಯ ಜ್ಞಾನ ಮುಮುಕ್ಷುಗಳಿಗೆ ಅತ್ಯಗತ್ಯ. ಇದೇ ಆಚಾರ್ಯ ಮಧ್ವ ಸಿದ್ಧಾಂತದ ತಿರುಳು. ತಾರತಮ್ಯ ಆರೋಹಣ ಭಜನಾ ಪದ್ಧತಿಯಲ್ಲಿ ಎರಡು ಪ್ರಕಾರಗಳಿವೆ: ಆರೋಹಣ ಕ್ರಮ, ಅವರೋಹಣ ಕ್ರಮ. ಗುರುಗಳಿಂದ ಆರಂಭಿಸಿ ದಾಸಕಕ್ಷ, ಯತಿಕಕ್ಷ, ದೇವತಾ ತಾರತಮ್ಯ, ಕೊನೆಗೆ ಶ್ರೀಹರಿಯ ಮಹಾಮಹಿಮೆಗಳನ್ನು ಕೊಂಡಾಡುವ ಕ್ರಮ ಆರೋಹಣ ಕ್ರಮ. ಕೆಳಗಿನಿಂದ ಕ್ರಮವಾಗಿ ಮೇಲಿನ ಕಕ್ಷೆಗಳಿಗೆ ತರೋದು. ಶ್ರೀಹರಿಯಿಂದ ಆರಂಭಿಸಿ ಕ್ರಮವಾಗಿ ತಾರತಮ್ಯಾನುಸಾರ ಅವರ ಕಕ್ಷಾಪನ್ನರಾದ ಮಾನುಷೋತ್ತಮರ ಪರ್ಯಂತ ದೇವತಾ ವರ್ಗವನ್ನು ಭಜಿಸುವುದು ಈ ಕ್ರಮ ಅವರೋಹಣ ಕ್ರಮ. ಪ್ರಸಕ್ತ ಸಂಧಿಯಲ್ಲಿ ಕ್ರಮವಾಗಿ ಹರಿಯಿಂದ ಅವರೋಹಣ ತಾರತಮ್ಯ ವಿಧಾನವನ್ನು ತಿಳಿಸಿದ್ದಾರೆ. ಭಗವದ್ ಅನುಗ್ರಹಕ್ಕೆ ಪಾತ್ರರಾದ ಪಾಪವಿದೂರರಾದ ಭಗವದ್ಭಕ್ತರ ಪಾಪ ಜನ್ಮ ಮುಕ್ತರಾದ ದಿವ್ಯಪುರುಷರು ಪ್ರಶ್ನೆ ಮಾಡಲಾಗಿ ಅವರ ಉಕ್ತಿಯನ್ನು ಲಾಲಿಸಿ ಮುಕ್ತ ಮುಕ್ತ ಜೀವರಲ್ಲೂ ತಾರತಮ್ಯ ಉಂಟೆಂದು ಶಾಂಡಿಲ್ಯ ಋಷಿಗಳು ಹೇಳಿದ ವಾಯುಪುರಾಣದ ವಿಷಯವನ್ನು ಸಹ ದಾಸರಾಯರು ಯಥಾಶಕ್ತಿ ಗುರುಗಳ ಕೃಪೆಯಿಂದ ಹೇಳುವುದನ್ನು ಭಾಗವತೋತ್ತಮರು ಆದರಿಸಿ ಕೇಳಬೇಕು ಎಂದು ಸಂಧಿ ಸೂಚನಾ ರೂಪದಲ್ಲಿ ಹೇಳಿದ್ದಾರೆ ಶ್ರೀ ಜಗನ್ನಾಥದಾಸಾರ್ಯರು. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.